ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆಗಲೇ ಮಾದರಿ ಪ್ರಶ್ನೆ ಪತ್ರಿಕೆ 2024-25ರ SLCಗೆ ಸಂಬಂಧಪಟ್ಟಂಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಒಂದರದ್ದು ಆಲ್ರೆಡಿ ಒಂದು ನಿಮಗೆ ಯೂಟ್ಯೂಬಿಗೆ ಹಾಕಿದ್ದೀನಿ, ನೋಡ್ಕೊಳ್ಳಿ. ಈಗ ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ 2, ಇದು ಮೊದಲನೇದು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲೋಗಿ ನೀವು ಒಂದರ ಒಂದು ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಕ್ಕೆ ಉತ್ತರಗಳನ್ನ ಕೊಟ್ಟಿದ್ದೀನಿ, ಅಲ್ಲಿ ನೀವು ಹೋಗಿ ನೋಡ್ಬೋದು. ಇನ್ನು ಎರಡರ ಒಂದು ಮಾಡೆಲ್ ಪೇಪರ್ಗೆ ಬಂದರೆ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ.
ಆಪ್ಷನ್ ಎ 9, ಬಿ 25, ಸಿ 6, ಡಿ 5 ಇದೆ. ವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟಿದಾವೆ? 25. ಉತ್ತರ 25 ಆಗಿರುತ್ತೆ. ನಂತರ ಎರಡನೇ ಪ್ರಶ್ನೆ, ಅನ್ವರ್ಥ ನಾಮಪದಕ್ಕೆ ಉದಾಹರಣೆ. ಅನ್ವರ್ಥ ನಾಮಪದಕ್ಕೆ ಉದಾಹರಣೆ ಯಾವುವು? ಪಟ್ಟಣ, ಪರ್ವತ, ಮಹಾದೇವ, ವಿಜ್ಞಾನಿ. ಇಲ್ಲಿ ನೋಡ್ರಿ, ಪಟ್ಟಣ ಅನ್ನೋದು ಇದೊಂದು ರೂಢನಾಮ ಆಗಿರುತ್ತೆ, ಪರ್ವತ ರೂಢನಾಮ, ಮಹಾದೇವ ಅಂಕಿತನಾಮ ಆಗಿರುತ್ತೆ, ಅನ್ವರ್ಥನಾಮಕ್ಕೆ ಉದಾಹರಣೆ ವಿಜ್ಞಾನಿ ಆಗಿರುತ್ತೆ. ನೋಡ್ರಿ, ಅರ್ಥಕ್ಕನುಸಾರವಾಗಿ ಇಟ್ಟಂಥ ಹೆಸರುಗಳನ್ನು ನಾವು ಅನ್ವರ್ಥನಾಮ ಅಂತ ಕರಿತೀವಿ. ಮೂರನೇದು, ಪಾರಿಭಾಷಿಕ ಪದಗಳನ್ನು, ಅನ್ಯ ಭಾಷೆಯ ಪದಗಳನ್ನು, ಪಾರಿಭಾಷಿಕ ಪದಗಳನ್ನು, ಅನ್ಯ ಭಾಷೆಯ ಪದಗಳನ್ನು, ಪ್ರಮುಖ ಪದಗಳನ್ನು ಸೂಚಿಸುವಂಥ ಬಳಸುವಂಥ ಲೇಖನ ಚಿಹ್ನೆ ಯಾವುದು? ನೋಡ್ರಿ, ಉದ್ಧರಣ ಚಿಹ್ನೆಯನ್ನು ನಾವು ಈ ರೀತಿ ಡಬಲ್ ಇನ್ವರ್ಟೆಡ್ ಕಾಮದಲ್ಲಿ ನಾವು ನೋಡ್ತೀವಿ. ಅದೇ ರೀತಿ ವಾಕ್ಯ ವೇಷ್ಟನ ಚಿಹ್ನೆ ಸಿಂಗಲ್ ಇನ್ವರ್ಟೆಡ್ ಕಾಮ, ಆವರಣ ಚಿಹ್ನೆ ಬ್ರ್ಯಾಕೆಟು, ವಿವರಣಾ ಚಿಹ್ನೆ. ಈ ಒಂದು ಪಾರಿಭಾಷಿಕ ಪದಗಳನ್ನು ಮತ್ತು ಪದಗಳನ್ನು ಅದೇ ರೀತಿ ಪ್ರಮುಖ ಪದಗಳನ್ನು ಸೂಚಿಸಬೇಕಾದ್ರೆ ನಾವು ವಾಕ್ಯವೇಷ್ಟನ ಚಿಹ್ನೆಯನ್ನು ನಾವು ಬಳಸ್ತೀವಿ. ನೆಕ್ಸ್ಟ್, ದಗದಗ ಪದದಲ್ಲಿರುವ ಅವ್ಯಯ. ನೋಡಿರಿ, ದಗದಗ ಪದದಲ್ಲಿರುವ ಅವ್ಯಯ ಯಾವುದು ಅಂದರೆ ಅನುಕರಣವ್ಯಯ. ಅನುಕರಣೆ, ಶಬ್ದವನ್ನು ಅನುಸರಣೆ ಮಾಡೋದು. ದಗದಗ, ಸರಸರ, ಕಟಕಟ, ಪಟಪಟ, ಹೀಗೆ ಶಬ್ದಗಳನ್ನ ಅನುಕರಣೆ ಮಾಡ್ತೀವಲ್ಲ, ಅದು ನಾವು ಅನುಕರಣವ್ಯಯ. ನಂತರ ಧೃತಿಗೆಟ್ಟು, ಈ ಪದ ಯಾವ ಸಂಧಿಗೆ ಉದಾಹರಣೆ? ಧೃತಿಗೆಟ್ಟು ಆದೇಶ ಸಂಧಿಗೆ ಉದಾಹರಣೆ ಆಗಿದೆ ಇದು. ಕಚಾಟ ತಪಗಳಿಗೆ ಗಜಡದಬಗಳು ಆದೇಶವಾಗಿ ಬಂದಾಗ ನಾವು ಇದು ಆದೇಶ ಸಂಧಿ ಆಗುತ್ತೆ.
ಭರತನು ಮನಗೆಲಸವನ್ನು ಮಾಡನು. ಭರತನು ಮನಗೆಲಸವನ್ನು ಮಾಡನು. ಇದರಲ್ಲಿ ಒಂದು ಕ್ರಿಯಾರೂಪ ಯಾವುದು? ಮಾಡನು. ಮಾಡನು ಅಂದರೆ ನಿಷೇಧಾರ್ಥಕ. ಸಂಭವನಾರ್ಥಕ ಅಂದರೆ ಮಾಡಿಯಾನು, ಮಾಡಿಯಾನು ಬರುತ್ತೆ. ವಿದ್ಯಾರ್ಥಕ ಮಾಡಲಿ ಬರುತ್ತೆ. ಇಲ್ಲಿ ಮಾಡನು ಅಂತ ಇದು ಏನು ನಿಷೇಧಾರ್ಥಕ ಆಗುತ್ತೆ. ನೆಕ್ಸ್ಟು, ಕೆಳಗಿನವುಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಹ ಸಂಬಂಧಿ ಪದವನ್ನು ಬರೀಬೇಕು. ಇದು ತತ್ಸಮ ತದ್ಭವ ಆಗಿರುತ್ತೆ. ಬಂಜೆ ವಂದ್ಯ, ಕುಠಾರ ಕೊಡಲಿ. ಸತಿಪತಿ ಜೋಡಿ ನುಡಿ ಆದರೆ ಮೆಲ್ಲ ಮೆಲ್ಲನೆ ದ್ವಿರುಕ್ತಿ. ಮ್ಯಾಗ ಇದು ಗ್ರಾಂಥಿಕ ರೂಪ. ಮ್ಯಾಗ ಮೇಲೆ, ಇಸವಾಸ ವಿಶ್ವಾಸ. ಸಪ್ತಮಿ ಹಳೆಗನ್ನಡದ ಪ್ರತ್ಯಯ ಇದು. ಸಪ್ತಮಿಗೆ ಹಳೆಗನ್ನಡ ಪ್ರತ್ಯಯ ಒಳ್ಳಾರೆ ದ್ವಿತೀಯಗೆ ಅಂ ಆಗುತ್ತೆ. ಇನ್ನು ಒಂದು ವಾಕ್ಯದಲ್ಲ ನೀವು ಓದ್ಕೊಳ್ಳಿ. ಒಂದು ವಾಕ್ಯ, 3-4 ವಾಕ್ಯಗಳಿಗೆ ಸಂಬಂಧಪಟ್ಟಂಗೆ ಅದರ ಕವಿ ಪರಿಚಯ, ಎಂ ಮರಿಯಪ್ಪ ಭಟ್ಟರು ನಮ್ಮ ಭಾಷೆಗೆ ಒಂದು ಗದ್ಯವನ್ನು ಬರೆದವರು ಇವರು, ಪಂಪ, ಇವೆಲ್ಲ ನೀವು ಕವಿ ಪರಿಚಯಗಳು ಓದ್ಕೊಳ್ರಿ. ಇನ್ನು ನೆಕ್ಸ್ಟು ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೀರಿ. ನೋಡಿ, ಇದು ಛಂದಸ್ಸು. ಇದು ಯಾವ ಛಂದಸ್ಸು? ವೃತ್ತಗಳಿಗೆ ಸಂಬಂಧಪಟ್ಟಂಗೆ ಖ್ಯಾತ ಕರ್ನಾಟಕ ವೃತ್ತಗಳು ಬರ್ತವೆ. ಎಷ್ಟು? 6 ವೃತ್ತಗಳು. ಅದರಲ್ಲಿ ಇದು ಉತ್ಪಾಲಮಾಲ ವೃತ್ತ. ಹೇಗೆ ಉತ್ಪಾಲಮಾಲ ವೃತ್ತ ಆಗುತ್ತೆ ಎಣಿಸ್ಕೋಬೇಕು. ಇಲ್ಲಿ ಅಕ್ಷರಗಳಿಗೆ ಅನುಗುಣವಾಗಿ ನಾವು ವಿಂಗಡಣೆ ಮಾಡ್ತೀವಲ್ಲ, ಇಲ್ಲಿ 20 ಅಕ್ಷರಗಳು ಬಂತು ಅಂದರೆ ಅದು ಉತ್ಪಲ ಮಾಲ ವೃತ್ತ ಆಗುತ್ತೆ. ಇದು ಚಂಪಕಮಾಲ ವೃತ್ತ ಬಂದರೆ 21. ನೋಡ್ರಿ, ಇದನ್ನ ಬರನ ಬಬರ ಲಗಂ ಈ ಒಂದು ಉತ್ಪಲ ಮಾಲ ವೃತ್ತದ ಸೂತ್ರ ಆಗಿರುತ್ತೆ. ನೋಡ್ರಿ, ಫಸ್ಟ್ನೇದು ಗುರು, ಒತ್ತಕ್ಷರ ಎನ್ನಕ್ಷರ ಗುರು ಆಗುತ್ತೆ. ಇದು ಲಘು, ನಂದನ ಅನುಸ್ವರ ಇರೋದ್ರಿಂದ ಇದು ಸಹ ಗುರು, ಲಘು. ಇದು ಎರಡು ಒಂದಕ್ಷರ ಗುರು, ಲಘು, ಲಘು, ಇದು ಗುರು, ಲಘು, ಇದು ಗುರು. ಮೂರು ಮೂರು ಅಕ್ಷರಗಳಿಗೆ ಅನುಗುಣವಾಗಿ ಇದು ವಿಂಗಡಣೆ. ಮೂರು ಮೂರು ಅಕ್ಷರಗಳಿಗೆ ಕೋಗಿಲೆ, ಅಗಿಪ್ಪು, ದೂದು, 1 2 ಒಂದೇ ಎಷ್ಟಕ್ಷರ? 1 2 3 4 5 6 7 8 9 10 11 12 13 14 15 16 17 18 19 20. 20 ಅಕ್ಷರಗಳಿರೋದ್ರಿಂದ ಇದು ಉತ್ಪಲಮಾಲ ವೃತ್ತ. ಇದರ ಒಂದು ಸೂತ್ರ ಭರನ ಭಬರ ಲಗಂ ಅನ್ನೋದು ಇದರ ಒಂದು ಸೂತ್ರ ಆಗಿರುತ್ತೆ. ಇದು ಉತ್ಪಲಮಾಲ ವೃತ್ತ. ಇನ್ನು ಅಲಂಕಾರ. ಕೆಳಗಿನ ವಾಕ್ಯದಲ್ಲಿ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಇದು ನೋಡ್ರಿ, ಮಾತು ಇದು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಯಾವುದು? ದೃಷ್ಟಾಂತ ಅಲಂಕಾರ. ದೃಷ್ಟಾಂತ ಅಲಂಕಾರ ನೋಡ್ರಿ, ಅಂದರೆ ಏನು ದೃಷ್ಟಾಂತ ಅಲಂಕಾರ ಅಂದರೆ ಎರಡು ಬೇರೆ ಬೇರೆ ವಾಕ್ಯಗಳು, ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬವನ್ನು ಭಾವ ತೋರಿ ಬಂದರೆ ಇಲ್ಲಿ ನಾವು ದೃಷ್ಟಾಂತ ಅಲಂಕಾರ. ನೋಡ್ರಿ, ಮಾತು ಬಲ್ಲವನಿಗೆ ಜಗಳವಿಲ್ಲ ಮತ್ತು ಊಟ ಬಲ್ಲವನಿಗೆ, ಈ ಎರಡು ವಾಕ್ಯಗಳು ಬೇರೆ ಬೇರೆ, ಆದರೆ ಅರ್ಥ ಸಾದೃಶ್ಯದಿಂದ ಇದು ಬಿಂಬ ಪ್ರತಿಬಿಂಬದಂತೆ ಇವೆರಡು ತೋರಿ ಬಂದರೆ ಇದು ದೃಷ್ಟಾಂತ ಅಲಂಕಾರ. ಇದು ಉಪಮೇಯ ಉಪಮಾನ ಆಗುತ್ತೆ. ನೀವು ಸಮನ್ವಯ ಬರೆದು ಸಮನ್ವಯನ ಬರೆದು ಯಾವ ಅಲಂಕಾರ ಅಂತ ಬರೆದು ನೀವು 3 ಅಂಕಗಳು ಬರುತ್ತೆ ನಿಮಗೆ. ನೆಕ್ಸ್ಟ್ ಗಾದೆ ಮಾತು, ತುಂಬಿದ ಕೊಡ ತುಳುಕುವುದಿಲ್ಲ, ಮಾತೆ ಮುತ್ತು ಮಾತೆ ಮೃತ್ಯು. ತುಂಬ ಈಸಿ ಇದೆ, ನೀವು ಬರಿಬೋದು. ನೆಕ್ಸ್ಟು ಸಂದರ್ಭ ಸ್ವಾರಸ್ಯಗಳೆಲ್ಲ ಓದ್ಕೊಳ್ಳಿ. ಪದ್ಯಭಾಗ ಪೂರ್ಣಗೊಳಿಸಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಈ ಪದ್ಯಕ್ಕೆ 4 ಅಂಕಗಳು, ತುಂಬ ಸುಲಭವಾಗಿದೆ ಪದ್ಯ, ಬರಿಬೋದು. ನೆಕ್ಸ್ಟು ಕೆಳಗಿನ ಪದ್ಯ ಭಾಗವನ್ನು ಅರ್ಥ ಮಾಡಿಕೊಂಡು ಅಡಕವಾಗಿರೋ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀಬೇಕು. ಇದು ಯಾವ ಪದ್ಯದ್ದು? ಕೌರವೇಂದ್ರನ ಕೊಂದೆ ನೀನು, ಆ ಒಂದು ಪದ್ಯದ್ದು ಕೌರವೇಂದ್ರನ ಕೊಂದೆ ನೀನು, ಕುಮಾರವ್ಯಾಸರವರು ಬರೆದಿರುವಂಥ ಒಂದು ಪದ್ಯ. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪ ಕೌರವ ಜನಪೋರ್ ಓಲೈಸುವರು, ಗದ್ದುಗೆಯ ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯಿದೊಂಬುಲಕ್ಕೆ ಕೈ ಆನುವರೇ ಏಳಿಂದ. ನೋಡಿ, ಈ ಒಂದು ಪದ್ಯದ ಸಾರಾಂಶವನ್ನು ನೀವು ಬರಿಬೇಕಾಗತ್ತೆ. ಈ ಒಂದು ಪದ್ಯದ ಸಾರಾಂಶ ಫಸ್ಟು ಆಯ್ಕೆ ಬರೀತೀರಾ, ಯಾವ ಒಂದು ಪದ್ಯ ಇದು, ಯಾವ ಪದ್ಯದ ಹೆಸರು, ಯಾರ ಈ ಒಂದು ಪದ್ಯವನ್ನು ರಚನೆ ಮಾಡಿದವರು ಅನ್ನೋದು ಬರೆದು ನಂತರ ಈ ಒಂದು ಪದ್ಯದ ಸಾರಾಂಶ ಬರೆದು ಫಸ್ಟ್ ಮೌಲ್ಯವನ್ನು ಬರೆದು ನಂತರ ಸಾರಾಂಶವನ್ನು ಬರೀತೀರ.
ಇದ್ರ ಸಾರಾಂಶ ಏನು? ನಿನಗೆ ಹಸ್ತಿನಾಪುರದ, ಇಲ್ಲಿ ಕೃಷ್ಣ ಕರ್ಣನಿಗೆ ತನ್ನ ಒಂದು ಹುಟ್ಟಿನ ರಹಸ್ಯದ ಬಗ್ಗೆ ಹೇಳ್ತಾ ಇದ್ದಾನೆ. ಕೃಷ್ಣ ಹೇಳ್ತಾ ಇದ್ದಾನೆ, ಎಲೆ ಕರ್ಣ, ನಿನಗೆ ಹಸ್ತಿನಾಪುರದ ರಾಜ್ಯದ ಹಿರಿಮೆಯನ್ನು, ಅಂದರೆ ರಾಜನನ್ನಾಗಿ ಮಾಡ್ತೀನಿ, ನೀನು ಹಸ್ತಿನಾಪುರದ ರಾಜನನ್ನಾಗಿ ನಿನ್ನನ್ನು ಮಾಡ್ತೀನಿ, ಪಾಂಡವರು ಕೌರವರು ನಿನ್ನ ಒಪ್ಕೊಳ್ಳುವಂತೆ ಮಾಡ್ತೀನಿ, ಆ ಎರಡೂ ವಂಶದವರು ನಿನ್ನ ಸೇವೆಯನ್ನು ಮಾಡುವಂತೆ ನಾನು ಮಾಡ್ತೀನಿ. ಇದನ್ನು ಬಿಟ್ಟು ನೀನು ದುರ್ಯೋಧನ ಬಾಯಿನ, ಅಂದರೆ ದುರ್ಯೋಧನ ಒಂದು ಎಂಜಿಲಗಾಸಿಗೆ ನೀನು ಕೈ ಚಾಚೋದು ಸರಿನಾ ಅಂತ ಹೇಳಿ ಕೃಷ್ಣ ಕರ್ಣನಿಗೆ ಹೇಳ್ತಾ ಇದ್ದಾನೆ. ಇಲ್ಲಿ ಮೌಲ್ಯ ಏನು ಬರಿಬೋದು? ಕರ್ಣನು ತನ್ನ ಒಡೆಯನಾದ ಸ್ನೇಹಿತನಾದ ದುರ್ಯೋಧನನ್ನ ಗೌರವಿಸುವ ಹಾಗೂ ಆತನಿಗಾಗಿ ಪ್ರಾಣವನ್ನೇ ಅರ್ಪಿಸುತ್ತೇನೆ ಎನ್ನುವ ಆತನ ಹಂಬಲ, ಒಡೆಯನಿಗೆ ತೋರುವಂಥ ಸ್ವಾಮಿನಿಷ್ಠೆ ಮತ್ತು ಪ್ರಾಮಾಣಿಕತೆ ಈ ಒಂದು ಪದ್ಯ ಭಾಗದಲ್ಲಿನ ಒಂದು ಮೌಲ್ಯ ಆಗಿರುತ್ತೆ. ಇಷ್ಟು ಬರೆದು ನಿಮಗೆ ಎಷ್ಟು ಅಂಕ? 4 ಅಂಕಗಳು ನಿಮಗೆ ಸಿಗುತ್ತೆ. ಇನ್ನು 8-10 ವಾಕ್ಯಗಳಲ್ಲಿ ಇವೆಲ್ಲ ನೀವು ನೋಡಿಕೊಂಡು ನೆಕ್ಸ್ಟ್ ಪ್ಯಾಸೇಜ್ ಈ ಒಂದು ಗದ್ಯ ಭಾಗವನ್ನು ಓದ್ಕೊಂಡು ನೀವು ಇದಕ್ಕೆ ಉತ್ತರವನ್ನು ಬರೀತೀರಾ. ನೆಕ್ಸ್ಟು ಪತ್ರಲೇಖನ. ನೀವು ಬಳ್ಳಾರಿ ಜಿಲ್ಲೆಯ ಕುರುಗೋಡಿನ ನಿವಾಸಿ ಸಾತ್ವಿಕ ಎಂದು ಭಾವಿಸಿಕೊಂಡು ನಿಮ್ಮ ಊರಿನಲ್ಲಿ ಹೆಚ್ಚುತ್ತಿರುವಂಥ ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಕೋರಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗೆ ಪತ್ರವನ್ನು ಬರೆದು ಒಂದು ವ್ಯಾಪಕ ಪತ್ರ ಆಗಿರುತ್ತೆ. ಇದು ಒಂದು ತಂದೆಗೆ ಪತ್ರ ಬರೆಯೋದು, ಇದೊಂದು ವೈಯಕ್ತಿಕ ಪತ್ರ ಆಗಿರುತ್ತೆ. ಈ ಒಂದು ಪತ್ರಲೇಖನದಲ್ಲಿ ನೀಟಾಗಿ ಹಿಂದಾಗಿ ಎಲ್ಲ ನೀಟಾಗಿ ಬರೆದು 5 ಅಂಕಗಳು ನಿಮ್ಮದಾಗುತ್ತೆ. ನಂತರ ಪ್ರಬಂಧ, ಭ್ರಷ್ಟಾಚಾರ ನಿರ್ಮೂಲನೆಯಲ್ಲಿ ಬರುವ ಯುವ ಜನತೆಯ ಪಾತ್ರ. ನಂತರ ಜ್ಞಾನಾಭಿವೃದ್ಧಿಯಲ್ಲಿ ಗ್ರಂಥಾಲಯದ ಮಾತ್ರ ತುಂಬ ಈಸಿ ಇದೆ, ಗ್ರಂಥಾಲಯ ಮಾತ್ರ ಬರೀಬೋದು. ಬರೆದು ಇದಕ್ಕೊಂದು 5 ಅಂಕ, ತುಂಬ ಸರಳವಾಗಿದೆ. ಇದೇ ರೀತಿ ಇನ್ನೂ ಒಂದು 2-3 ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಹಾಕ್ತೀನಿ. ನೀವು ಯಾರೆಲ್ಲ ವಿದ್ಯಾರ್ಥಿಗಳು ಇದರ 10ನೇ ಕ್ಲಾಸ್ ಓದ್ತಾ ಇರೋರೆಲ್ಲ ಈ ಒಂದು ವಿಡಿಯೋನ ನೋಡ್ಕೊಂಡು ಉಪಯೋಗ ಮಾಡ್ಕೊಳ್ಳಿ. Thank you. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಅಂತ ಹೇಳ್ತಾ ನಮಸ್ಕಾರ.